ಮೊಸರು ಕಡವಲೆ ಮಡಗಿದ್ದದು. ಶಬರಿಮಲೆಗೆ ಹೋಪಲೆ ಒಳ್ಳೆ ತುಪ್ಪ ಆಯ್ಕು ಶುದ್ಧದ್ದು. ಪ್ಲಸ್ ಎನಗೆ ಎನ್ನ ಕೆಲಸದಕ್ಕೆ ನಿಜ. ಇದರ ಬೆಣ್ಣೆ ಬಂದದ್ದು ಕಡಮೆ ಇದ. ಸಾಲ ಇನ್ನೊಂದು ಚೂರು ಐಸು ನೀರು ಹಾಕಿ ಕಡದ ಇನ್ನು ಚೂರು ಬಕ್ಕು. ಮಗ ಬೆಣ್ಣೆ ಕೂಡೆಕ್ಕರ ಮೊದಲು ಇದಲ್ಲಿ ತಂಪು ತಣ್ಣೀರು, ಇದರಲ್ಲಿ ಬೆಸಿ ಬೆಸಿ ನೀರು. ಏಕೆಂದರೆ ಶುದ್ಧವಾಯಕು ಕೈಗೆ ಬೆಣ್ಣೆ ಅಂಟದ್ದಂಗೆ ಆಯ್ಕರೆ ಹಿಂಗೆ ಬಿಸಿ ನೀರಲ್ಲಿ ಹಿಂಗೆ ಕೈಯದ್ದೆಕ್ಕು. ಬಿಸಿ ನೀರಲ್ಲಿ ಕೈಯದ್ದಿಕ್ಕಿ ಬೆಣ್ಣೆ ಕೂಡಿಕ್ಕಿ ತಂಪು ನೀರಿಂಗೆ ಹಾಕಿಕ್ಕರ. ಬಿಸಿ ನೀರಿಂಗೆ ಹಾಕಿದ್ರೆ ಕರಗ್ಗು ಪೂರ. ಇದು ಇಂದ್ರನ ಬೆಣ್ಣೆ. ಮಜ್ಜಿಗೆ ಮೊಸರನ್ನ ಸ್ಟಾಕ್ ಮಾಡಿ ಹಿಂಗೆ ಒಂದು ವಸ್ತ್ರ ಲಾಯಕ ಮುಚ್ಚಿ ಮಡೇಕು, ಇಲ್ಲದ್ರೆ ಕೌಳಿ ಹಾಲಿದ್ರೆ ಪೂರ ಹುಳು ಹಾಕಿದ. ಇದು ನಿನ್ನೆ ಮನ್ನಣ ಬೆಣ್ಣೆ ಇದ. ಮನ್ನಣದ್ದು, ನಿನ್ನಣದ್ದು, ಅದರಿಂದ ಮನ್ನಣ ಬೆಣ್ಣೆ. ಅದರ ಇದು ಹಳೆ ಮಜ್ಜಿಗೆ ಆಯ್ತು, ನಿನ್ನಣಲ್ಲ ಮನ್ನಣ ಬೆಣ್ಣೆ ಇದೆ. ಇದ ಮಕ್ಕಳಿಗೆ ಕುಡಿಯಲು ಹೇಳಿ ಮಡಗಿದ ಹಾಲು ಅವಕ್ಕೆ ಬೇಡ. ಇನ್ನದು ಮೊಸರಾಗಿದೆ, ಊಟಕ್ಕೆ ಮೊಸರು ಚೂರು ಹೆಪ್ಪ ಹಾಕಿ ಮಡಗುದಲ್ಲ. ಫ್ರೆಶ್ ಮಜ್ಜಿಗೆ ಇದರ ಈಗ ಒಂದು ಗ್ಲಾಸು ದಿನಾಗಲೂ ಕುಡತ್ತೊಳಿಯಾರು ಇಲ್ಲ, ಸೊಂಟ ಬೇನೆ ಮೊಳಪು ಬೇನೆ ಎಲ್ಲ ಹೋಗುತ್ತೆ. ಇದರ ಫ್ರೆಶ್ ಮಜ್ಜಿಗೆ ಕಡದ ಕೂಡಲೇ 1 ಗಂಟೆಯ ಒಳಗಾಗಿ ಒಂದು ಗ್ಲಾಸು ದಿನಾಗಲೂ ಕುಡಿಯಕ್ಕೆ ಒಳಿತು. ಇದು ಕಡದ ಕೂಡಲೇ ಊಟಕ್ಕಿಪ್ಪ ಮಜ್ಜಿಗೆ ಒಂದು ಪಾತ್ರ ತೆಗೆದ ಮಡಗಿದೆ. ಫ್ರೆಶ್ ಮಜ್ಜಿಗೆ ಉಣ್ತವಕ್ಕೆ ಮಜ್ಜಿಗೆ ಆತು.
ಇನ್ನು ನಿನ್ನೆ ಮಡಗಿದ ಬೆಣ್ಣೆ ಎಲ್ಲ ಇದ, ಅದರೆಲ್ಲ ತೆಗೆದು ಇದರಲ್ಲಿ ಮಡಗಬೇಕು. ಈ ಮಜ್ಜಿಗೆಯ ಹೆರಂಗೆ ಕೊಂಡೋಪಲಕ್ಕಿನ್ನೀಗ. ಬೇಕಾದವಕ್ಕೆ ಕೊಟ್ಟತ್ತು, ಇಲ್ಲದ್ರೆ ಅಕ್ಕಚ್ಚಿನ ಪಾತ್ರಕ್ಕೆ ಎರೆದತ್ತತ್ತೆ. ದಿಡೀನೆ ಮಜ್ಜಿಗೆ ಬೇಕೋ, ಮಜ್ಜಿಗೆ ಬೇಕೋ ಅಲ್ಲಿ ಕೇಳಿಂಡು ಹೋಗಿ ಸಸರ ಮಾಡಿಂಬಲಾಗ. ದಿಡೀನೆ ಮಡ್ಡಿಯ ಪಾತ್ರಕ್ಕೆ ಎರೆಕತ್ತೆ. ದನ ಲಾಯ್ಕ ಕುಡಿತಾ ಹೋದರ. ಇದು ಇಂದ್ರನ ಫ್ರೆಶ್ ಬೆಣ್ಣೆ ಇದ. ಇದರ ನಾಲ್ಕು ಸರ್ತಿ ನೀರಲ್ಲಿ ತೊಳೆಕು. ದಿನಾಗಲೂ ಬೆಣ್ಣೆ ಇಷ್ಟು ಸಿಕ್ಕಿದರೆ ಅಂದಂದೇ ತುಪ್ಪ ಮಾಡಲಿ ಇದ್ದು. ಬೇಡಳಿದರೆ ಹೆಚ್ಚಿದ್ದರೆ ಬೆಣ್ಣೆ ಚೂರು ತೆಗೆದು ಆಚೆದಕ್ಕೆ ಸೇರಿಸಿ ಮಡಗು. ಇದರ ಒಂದು ಐದು ಸರ್ತಿ ತೊಳೆಕು, ಮೂರು ಸರ್ತಿ ತೊಳೆದೆ ಆಯ್ತು. ಒಳ್ಳೆ ನೀರಲ್ಲಿ ಬೆಣ್ಣೆ ತೊಳೆದು ಇದಕ್ಕೆ ಹಾಕಿ ಉಂಟು ಎಲ್ಲವುದೇ ಒಂದು ಗಿಣ್ಣಾಳಿಂಗೆ. ಏಕಳೆ ದೊಡ್ಡ ಪಾತ್ರೆಯಲ್ಲಿ ಕಾಸುತ್ತಷ್ಟಿಲ್ಲ. ದಿನ ಮಾಡೋಕೆ ಇಷ್ಟೇ ಮಾಡಿದ್ರೆ ಸಾಕು. ರಜಾ ಬೆಣ್ಣೆ ಇಪ್ಪರ ತೆಗೆದು ಮಡಗಿದ್ದೆ. ಅದು ಒಟ್ಟಿಗೆ ಕಾಸಲೆ. ಇದು ನಿತ್ಯವದೇ ಕಾಸಲೆ ಬೇಕಾಗಿ ನೋಡ್ಲೆ. ಇದರಲ್ಲಿದ್ದ ಬೆಣ್ಣೆಯ ಪೂರ್ತಿ ತೆಗೆಕೊಂಬ. ಇದು ಬೆಣ್ಣೆಯ ಲಾಯಕಕ್ಕೆ ತೊಳೆದು ನೀರ ಬಸೆಲ್ಲ ತೆಗೆದಾತು. ಇದು ರಜೆ ಇದ್ದ ಕಾರಣ ಕಿಣ್ಣಲ್ಲಿ, ಇಲ್ಲದ್ರೆ ದೊಡ್ಡ ಪಾತ್ರೆಯಲ್ಲೇ ಕಾಸಲಕ್ಕು. ಸಣ್ಣ ಮಾಡಿ ಕಿಚ್ಚು, ದೊಡ್ಡ ಕಿಚ್ಚಿಲಿ ಕಾಸಲಾಗ ಅದರ ಕ್ವಾಲಿಟಿ ಹೋಗುತ್ತು. ಈಗ ಬಿಸಿ ಮಾಡಿ, ತುಂಬ ಇದ್ದರೆ ಉರುಳಿಲಿ, ಸಣ್ಣ ಉರುಳಿಲಿ ಮೆಲ್ಲಗೆ ಸೌಟಿಲಿ ಕಲಸಿದರೆ ಸಾಕು. ಸಣ್ಣ ಪಾತ್ರೆಯಲ್ಲಿ ಮಾಡ್ತಾರೆ. ಇದು ಬೆಣ್ಣೆ ಇದು ಹಿಂಗೆ ತಿರುಗಿಸಣ್ಬೇಕು. ಅದು ಅಡಿಕುದು ಮೊದಲೇ ಕಪ್ಪಾದರೆ ಅದರೊಂದು ಕ್ವಾಲಿಟಿ ಡೌನ್ ಆಗುತ್ತು. ಹೀಗೆ ಮಾಡಿ ಮಾಡಿ ತೊಳೆದರೆ ಅದು ನಂಬರ್ 1 ತುಪ್ಪ. ನೋಡಿ, ಈಗ ಬೆಣ್ಣೆ ಕರಗಲ ಶುರುವಾತಿದ. ಯಾಕೆ ಕರಗಿದ್ದಿಲ್ಲ ಪೂರ ನೋಡಿ. ಈಗ ಹಿಂಗೆ ಕರಗಿಸಿ ಕರಗಿಸಿ ಒಟ್ಟೊಂದು 8 ನಿಮಿಷ ತಕ್ಕೊಂಬುದು. ಹೇಳಿದರೆ ದೊಡ್ಡ ಕಿಚ್ಚಿಲಿ ಮಡಗಿದರೆ 3 ನಿಮಿಷದಲ್ಲಿ ತುಪ್ಪ ಮಾಡಿ ತಗೊಬರಲಿಗು. ಆದರೆ ಸಣ್ಣ ಉರಿಲಿ ಮೆಲ್ಲಂಗೆ ಮಾಡಿ ಮಿನಿಮಮ್ ಒಂದು 5 ನಿಮಿಷದಿಂದ ಹೆಚ್ಚಿಗೆ ಸಮಯ ತೆಕ್ಕೊಂಡ ತೋಳಿ ಆದರೆ ಆ ತುಪ್ಪದ ಕ್ವಾಲಿಟಿಯೇ ಬೇರೆ, ಹೈ ಕ್ವಾಲಿಟಿ. ನಿಂಗೆಂತ ಹೇಳ್ತೇಳಿ ಎನಗೊಂತಿಲ್ಲ, ಆನಿ ಹಿಂಗೆ ಮಾಡಿ ನೋಡಿದ ಅನುಭವ ಪ್ರಕಾರ ಹೇಳ್ತಾ ಇಪ್ಪದು. ತುಪ್ಪ 5 ನಿಮಿಷದಲ್ಲಿ, ಬೆಣ್ಣೆ ಕರಗಿ ತುಪ್ಪ 5 ನಿಮಿಷದಲ್ಲಿ ಮಾಡಲೇ ಆಗ. 5-8 ನಿಮಿಷ, ತುಂಬ ಇದ್ದರೆ 12 ನಿಮಿಷ, ಕಾಲು ಗಂಟೆಯಲ್ಲಿ ಆಗುತ್ತು. ಈಗ ಕರಗಿ ಆತು ಬೆಣ್ಣೆ. ನೀರ ಪಸೆ ಇದ್ದರೆ ಪಟ ಪಟದೆ ಹೊಟ್ಟುಗು. ಲಾಯ್ಕ ತೊಳೆದು ನೀರ ಪಸೆ ಇಲ್ಲದ್ರೆ ಪಟ ಪಟದೆ ಹೊಟ್ಲೇ ಹೊಟ್ಟ. ಮಜ್ಜಿಗೆ ಅಂಶ ಎಂತಾರು ಕಸವಿದ್ದರೆ ಅಡಿಲಿ ಕರಿ ತುಂಬ ಬಕ್ಕು. ಇಂದಿಗೆ ಎರಡು ಸರ್ತಿ ಮೂರೇ ಸರ್ತಿ ತೊಳೆದು ರಜಾ ಕರಿ ಬಕ್ಕು. ಐದು ಸರ್ತಿ ಎಲ್ಲ ತೊಳೆದ್ರೆ ಕರಿ ಚೂರುದೇ ಬತ್ತಿಲ್ಲ.
ಈಗ ಜಸ್ಟ್ ಬೆಣ್ಣೆ ಕರಗಿ ಕೊದಿಯಲ ಶುರು ಆಯ್ತು ನೋಡಿ. ಈಗ ತುಪ್ಪದಂಗೆ ಕಾಣ್ತು, ತುಪ್ಪ ಆಯ್ದಿಲ್ಲ, ಅದು ಬೆಣ್ಣೆ ಕರಗಿದ್ದಷ್ಟೇ ಜಸ್ಟ್. ಈಗ ಬೆಣ್ಣೆ ಕರಗಿ ತುಪ್ಪದ ಲಕ್ಷಣಕ್ಕೆ ಎತ್ತಿತು. ಈಗ ಇಳಿಸಿತ್ತೊಳಿ ಆದರೆ ಹಳಾದಿ ಗಟ್ಟಿಕ್ಕು. ಬೆಣ್ಣೆ ಹಂಗೆ ಗಟ್ಟಿ ತುಪ್ಪ ಆಗಿಂಡಿಕ್ಕು, ಆದರೆ ಅಷ್ಟು ಪರಿಮಳ ಇಲ್ಲ. ಇಲ್ಲ, ಈಗ ಪರಿಮಳ ಜಾಸ್ತಿ ಬಪ್ಪಲೆ ಶುರುವಾತು. ಇದು ಈ ಜೋರು ಪಟ ಪಟ ಹೊಟ್ಟಿಯಿಂದಪ್ಪ ಇಳಿಸಿತ್ತೊಳಿ ಆದರೆ ಅರ್ಧ ಗಟ್ಟಿ ಅರ್ಧ ನೀರಿಪ್ಪ ತುಪ್ಪ. ನೋಡಿ, ಈಗ ಇದು ಗಟ್ಟಿ ತುಪ್ಪವೇ ಬಕ್ಕು. ಇದ ಈಗ ಮಾಡಿ ನಿಲ್ಲಿಸಿತ್ತೊಳಿ ಆದರೆ ಅರ್ಧ ನೀರು ಅರ್ಧ ಗಟ್ಟಿಪ್ಪ ತುಪ್ಪ ಸಿಕ್ಕುವುದ. ಈಗ ಇಳಿಸಿ ಪಾತ್ರ ಬದಲಿಸಬೇಕು. ನಾನು ಇನ್ನು 1 ಸೆಕೆಂಡ್ ಮುಂದೆ ಹೋಗುತ್ತೆ. ಇದ ಈ ಪಾಕಕ್ಕೆ ಇಳಿಸಿತ್ತೊಳಿ ಆದರೆ ಫುಲ್ಲು ನೀರಾಗಿ ತುಪ್ಪ ಸಿಕ್ಕುದು. ಇನ್ನು ಇದರಿಂದ 2 ನಿಮಿಷ ಮುಂದೆ ಹೋತೊಳಿ ಆದರೆ ಕಾವು ಜಾಸ್ತಿಯಾಗಿ ಫುಲ್ಲು ಗಟ್ಟಿಯಪ್ಪ ಪಾಕ ಸಿಕ್ಕುದು. ಇನ್ನಿದರ ದಿಢೀರ್ನೆ ಸಣ್ಣ ತಣದ ಪಾತ್ರಕ್ಕೆ ಇಳಿಸೋದಲ್ಲ, ಇದೆಲ್ಲ ಮೆಲ್ಲಗೆ ತಣಿಯಕ್ಕು, ಚೂರೊತ್ತು ತಣ್ಕೊಳ್ಳಿ, ಇಲ್ಲದ್ರೆ ಪಾಕ ಮುಂದೆ ಜಾಸ್ತಿ ಆಕ್ಕದು. ತುಪ್ಪದ ಕುಪ್ಪಿ, ತುಪ್ಪ ತುಂಬಿಸುತ್ತ ಕುಪ್ಪಿ ಯಾವಾಗಲೂ ಬೆಶಿ ಇದೇಕು. ಬೆಶಿ ಇದ್ದು ತಣದ ತುಪ್ಪವ ತುಂಬಿಸಬೇಕು. ಬೆಶಿ ಕುಪ್ಪಿಗೆ ತಣದ ತುಪ್ಪ ತುಂಬಿಸಿದರೆ ತುಂಬ ಸಮಯ ಹಾಳಾಗದೆ ಒಳ್ಳೆ ಪರಿಮಳಲಿ ನಿಲ್ಲುತ್ತು. ಇದು ಟೆಸ್ಟಿಂಗ್ ಬೇಕಾಗಿಪ್ಪದು. ಇದರ ಬೇರೆ ಬೆಶಿ ನೀರಿಂಗೆ ಹಾಕಿ ನಾನು ಬೆಶಿ ಮಾಡ್ತಿಲ್ಲ. ಈ ಬೆಶಿ ತುಪ್ಪವನ್ನೇ ಒಂದರಿ ಎರೆದು, ಇಲ್ಲದ್ರೆ ಪಾಕ ಮುಂದಕ್ಕೆ ಹೋಗಿ. ಈಗ ವಿಡಿಯೋ ಮಾಡಿ ಅದು ತಟಪಟ ಹೋಗ್ತಿದ. ಈ ಕುಪ್ಪಿ ಬೆಶಿಯಪ್ಪಲೆ ಬೇಕಾಗಿ ಅದಕ್ಕೆ ಹಾಕಿದ್ದದು. ಒಟ್ಟಿಗೆ ಎರಡು ಸರ್ತಿ ಹಾಕುತ್ತಾ ಇದ್ದೆ ಅಂತ ತುಪ್ಪ ಬೇಗ ತಣಿಯಲು ಬೇಕಾಗಿ. ಇದರಿಂದ ಮುಂದೆ ಹೋದರೆ ಅದು ಗಟ್ಟಿ ತುಪ್ಪಕ್ಕು, ಓವರ್ ಪಾಕದ ತುಪ್ಪಕ್ಕು. ಇದು ತಣಿಯಲು ಬೇಕಾಗಿ ಅತ್ತಿಚ್ಚೆ ಮಾಡ್ತಾ ಇಪ್ಪದಾನು. ಇಲ್ಲದ್ರೆ ಒಂದು 2 ನಿಮಿಷ 5 ನಿಮಿಷ ಬಿಟ್ಟರೆ ತಣ್ಕೊಂಡಿರ್ತು.
ಇದೀಗ ಈ ಓಟೆ ಒಳ್ಳೆ ಬೆಶಿ ಆಗಿಕೊಂಡಿದ್ದು, ಒಳ್ಳೆ ಬೆಶಿ ಅದು. ಇದರಿಂದ ಜಾಸ್ತಿ ಬೆಶಿ ಹಾಕಿದ್ರೆ ಇದು ಕರಗ. ಇದು ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಇಲ್ಲಿ ತುಪ್ಪ ಹಾಕಲಾಗ, ಆದರೆ ಹಾಕದೆ ನಿಮುರ್ತಿಲ್ಲ. ಯಾಕೇಳಿದ್ರೆ ಕುಪ್ಪಿ ಪಾತ್ರ ಹಿಂಗಿತ್ತದಲ್ಲಿ ಯಾರು ಕೈ ಜಾರಿ ಬಿದ್ದರೆ ಪೂರ ತಟಪಟನೆ ಒಡೆದು ಹೋಗು. ಇದೀಗ ಒಂದು ಟೆಸ್ಟ್ ಮಾಡ್ತಾ ಇದ್ದೆ ಅನುಭವಕ್ಕೆ ಬೇಕಾಗಿ. ನಾನು ಮಾಡಿದ ಕೆಲಸವ ನಿಂಗಗೂ ಹೇಳುತ್ತೆ, ನಿಂಗಳು ಕಲ್ತೊಳಿ. ಇದರಲ್ಲೀಗ ಫುಲ್ಲು ತುಪ್ಪ ಮಾಡಲೆ ಹೇಳಿಕೊಡುವ ಶಾಲೆಯಲ್ಲಿದ್ದು, ಶಾಲೆಯಲ್ಲಿ ನಾವೇ ನೋಡಿ ಕಲ್ತೊಳಕ್ಕಷ್ಟೇ. ಇದೀಗ ಊಟಕ್ಕೆ ಹೇಗಿದ್ದೋಳಿ ಇಂದ ನೋಡ್ತೆ. ಆ ಪರಿಮಳ, ಒಳ್ಳೆ ಪರಿಮಳ ಇದ್ದಿದ್ದು. ಇದನ್ನು ಹೀಗೆ ನಾವು ತೆಗೆದು ಮಡಗುದು. ರಜಾ ಹೊತ್ತು ಕಳೆದಪ್ಪ ಹೇಗಾಗುತ್ತಳಿ ನೋಡ್ಲೆ ತೋರಿಸುತ್ತೆ. ನಾನು ಒಂದು ಮುಚ್ಚಳ ಹಾಕೊಳ್ತೆ. ಮುಚ್ಚಳ ಹಾಕಿ ಮಡಗಿ ಆಯ್ತು. ಇನ್ನು ಇದರ ಓಪನ್ ಮಾಡಲೇ ಇಲ್ಲ, ನೀರಿಗೆ ಹಾಕಿ ತಣಿಸಲೇ ಇಲ್ಲ. ಇದ ಈ ತುಪ್ಪ ಬೈದ ಇಲ್ಲಿ ಮಡಗುವ. ಈಗ ಹತ್ತಿರ ಬನ್ನಿ ನೋಡಿ, ಇದ ಹೇಗಿದ್ದು ಎಲ್ಲ ತೋರಿಸುತ್ತೆ ತುಪ್ಪ. ಇದು ಜಸ್ಟ್ ಪಾಕಾಗಿ 1 ನಿಮಿಷ ಆದ, 1 ನಿಮಿಷ ಅಲ್ಲ, 1 ಸೆಕೆಂಡು. ಇದು ಅರ್ಧ, ಇದು ಮುಕ್ಕಾಲು ಗಟ್ಟಿ, ಕಾಲು ನೀರು. ಇದು ಅರೆವಾಸಿ ಗಟ್ಟಿ ಇದ್ದು, ಅರೆವಾಸಿ ನೀರಿದ್ದು ಇದರಲ್ಲಿ. ಇದು ಹಾಗೆ ಒಂದು ಮುಕ್ಕಾಲು ವಾಸಿ ಗಟ್ಟಿ, ಕಾಲು ವಾಸಿ ನೀರಿದ್ದು. ಇದು 10% ನೀರಿದ್ದು, ಬಾಕಿ ಇಪ್ಪದು ಗಟ್ಟಿ ಇದ್ದು. ಇದರಲ್ಲಿ ಹೆಂಗೆ ಹೇಳಿದರೆ 20%, 10% ಅಷ್ಟು ಗಟ್ಟಿ, 90% ಅಷ್ಟು ನೀರು ಅಂದಾಜಿಪ್ಪದು. ಇದುದೇ ಹಾಗೆ ಇದ. ಆನಾಗ ಹೇಳಿದ, ಈಗ ಇಳಿಸಿದರೆ ಗಟ್ಟಿ ಅಕ್ಕು, ಈಗ ಇಳಿಸಿದರೆ ನೀರು ಹಾಕೊಳ್ಳಿ, ಅದೇ ಪಾಕಲ್ಲಿ. ಇದು ತುಪ್ಪ ಆದ ಕೂಡಲೇ ಮಾಡಿದ್ದದು, ಸಾಧಾರಣ ಗಟ್ಟಿದು. ಇದು ನಿನ್ನದು ಫುಲ್ಲು ನೀರಿನ ಪಾಕಲ್ಲಿ ಮಾಡಿ ಇಳಿಸಿದ್ದದು. ಅದು ಬೆಶಿ ಮಾಡಿ ಇಳಿಸುತ್ತಾ ಹೊತ್ತಿಂಗೆ ಇಪ್ಪದಲ್ಲಿ ಅಕ್ಕು. ಇದೇ ಲೆಕ್ಕ ಹಾಕಿದ್ರೆ ಇನ್ನೀಗ ಒಂದು ದಿನ ಕಳೆದು ನಾಳಂಗೆ ಗೊಂತಕ್ಕು. ಇದು ಇದರ ಹಾಗೆ ಬಕ್ಕಿ ಈಗ ಚೂರು ಕಪ್ಪು, ಅದರ ಕರಿ ಚೂರು ಜಾಸ್ತಿ ದಿಕ್ಕು. ಯಾಕೆ ಹೇಳಿದ್ರೆ ಬೆಶಿ ಏರದ್ದಂಗೆ ತಣಿಸಿ ಅಂಬಗಳೆ ಹಾಕಿತ್ತಿದ್ದ ಬೋಟ್ಲಿಂಗೆ. ಹೆಂಗಿದ್ದು ಇದು ದಿನಾಗಲೂ ಮಾಡಿದ ತುಪ್ಪ. ತೋರ್ಸು, ಇಷ್ಟೆಲ್ಲ ಇನ್ನೂ ರಜೆ ಇದ್ದು ತೋರಿಸುತ್ತೆ ನಿಮಗೆ. ಇದೆಲ್ಲ ಒಂದೊಂದು ಕಲ್ತೊಂಡು ಹೋಗ್ಬೋದು. ಹೇಳಿದರೆ ಇದರ ಪ್ರತ್ಯೇಕವಾಗಿ ಕಾಲೇಜೆಲ್ಲ ಹೋಗಿ ಕಲಿಯಲು ನಾವು ಹಿಡಿಯ, ಬೇರೆ ಪುಸ್ತಕ ಅದರ ಬಗ್ಗೆ ಇಲ್ಲೇ. ಹಾಗೆ ಮನೇಲೇ ಕೂದೊಂಡು ಗೋವಿನ ಬಗ್ಗೆ ಇಪ್ಪ ಒಂದು ಕಲಿಯುಕೆ ಇಲ್ಲ. ಒಂದು 2 ವರ್ಷ ಕಲ್ತಾದ ಮತ್ತೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಒಂದು ಪಾಠ ಮಾಡಿ ಹೇಳುವೆ. ತುಪ್ಪ ಮಾಡೋದು ಹೇಗೆ, ಬೆಣ್ಣೆ ಮಾಡೋದು ಹೇಗೆ, ತುಪ್ಪನ ಎಂತೆಲ್ಲ ಮದ್ದಿನ ಗುಣ ಇದ್ದು, ಮದ್ದಿನ ಗುಣ ನಾನು ಕಂಡುಹಿಡ್ಕಿದ್ದಲ್ಲ, ಹಳೆ ಹಳೆ ಪುಸ್ತಕದೆಲ್ಲ ನೋಡಿ ತಿಳ್ಕೊಂಡು ಕೈ ಮೈ ಕೈಯೆಲ್ಲ ಬೇನೆ ಇಪ್ಪಕ್ಕೆ ಉದ್ದಿ ಕಿಟ್ಟಿ ಅನುಭವಿಸಿ ಮತ್ತೆ ಹೇಳುದು ಅಂತೆ ಹೇಳ ಇಲ್ಲ. ಮಾಡಿ ನೋಡಿಕ್ಕೆ ಇದು ಕಾಮದುಘಾ ಯೋಜನೆಯಲ್ಲಿ ಗೋ ಕೃಷಿ ವಿಭಾಗ ಒಂದು ಎನ್ನ ಒಂದು 5 ವರ್ಷ ಅನ್ನೋದ್ರಲ್ಲಿ ಇತ್ತಿದ್ದೆ. ಈಗ ಇದೆಲ್ಲ ಪ್ರಯೋಗ ಮಾಡಲೇಬೇಕಾಗಿ ಯಾವುದೇ ಜವಾಬ್ದಾರಿ ಅಂತ ತಕ್ಕೊಂಡಿದ್ದಿಲ್ಲ ಮಠದ ವಿಷಯದಲ್ಲಿ. ಹಾಗೆ ಇದೆಲ್ಲ ಮಾಡ್ತಾ ಇಪ್ಪದು ಮನೆಯಲ್ಲಿ. ಇಂದು ಬೆಣ್ಣೆ ಮೊಸರು ಕಡದದ್ದು ಇದು ಮಾಡಿದ್ದಲ್ಲ, ನಾನು ಆದರದೆ ಎನ್ನ ಮಕ್ಕಳ ಸಂಪೂರ್ಣ ಸಹಕಾರ ಇದ್ದು ಯಾವತ್ತೂ ಎನ್ನ ಹೆಂಡತಿ ಅದರ ಕಡದು ಕೊಡುದು. ಇಂದು ಶಬರಿಮಲೆಗೆ ಹೋಗಲೆ ಬೇಕಾದ್ರೆ ಶುದ್ಧ ತುಪ್ಪ ಬೇಕಾದ್ರೆ ನಾನು ಕಡದು ತುಪ್ಪ ಮಾಡುದು. ಮಗನು ಮಕ್ಕಳು ಎಲ್ಲ ಮಾಡ್ತಾ ಒಂದು ರಜ ರಜ ಬೆಣ್ಣೆ ಕೊಟ್ಟು ದಿನ ತುಪ್ಪ ಮಾಡಿಸಲು ಇದ್ದ ಮಾಡ್ತಾರೆ ಮಕ್ಕಳ ಹತ್ರ ಅನುಭವಕ್ಕೆ ಬೇಕಾಗಿ ಅಷ್ಟೇ. ಈ ತುಪ್ಪ ಇನ್ನಿದರ ಯೂಸ್ ಮಾಡಲಿಲ್ಲ, ನೋಡ್ಲೆ ಮಾತ್ರ. ಇನ್ನೊಂದು 2 ವರ್ಷ ಕಳೆದಕ್ಕೆ ನಿಂಗೆಲ್ಲ ಬಂದರೆ ನೋಡ್ಲಿಕ್ಕೆ ನಾನು ತೋರಿಸುತ್ತೆ ಹೆಂಗೆ ಹೇಳಿ. ಇದು ದಿನನಿತ್ಯ ಮಾಡಿ ಇದಕ್ಕೆ ತಾರೀಕು ಹಾಕಿ ಮಡಗಲಿತ್ತು. ಇದರಲ್ಲಿ ಈಗ 1 ವರ್ಷದ ತುಪ್ಪ ಇದ್ದು ದಿನಾಗಲೂ ಕರದು ದಿನಾಗಲೂ ಮೊಸರು ಮಾಡಿ ಅದೇ ದಿನ ಬೆಣ್ಣೆ ಮಾಡಿ ಅದನ್ನೇ ತುಪ್ಪ ಮಾಡಿದ್ದು 1 ವರ್ಷದ್ದು ಇದ್ದು ಇದರಲ್ಲಿ. ಇದರಲ್ಲಿ ಬೇರೆ ಬೇರೆ ಮಾಡೆಲ್ನದ್ದು ನಾನು ತೋರಿಸಲೆ ಎಡಿಗೆರೆಗೆ ಹೇಳಿದರೆ, ಇಲ್ಲ, ಇದು ಜಾಸ್ತಿ ಪಾಕ ಆದದ್ದು, ಇದು ಮತ್ತು ಕೂಡ ಜಾಸ್ತಿ ಪಾಕ ಆದದ್ದು, ಇದು ಸರಿಯಾದ ಪಾಕ, ಇದು ಚೂರು ಎಳಮೆ ಪಾಕ, ಇದಿಲ್ಲಿ ಎಳಮೆದಿದ, ಇದು ಕಾವು ಇನ್ನು ಚೂರು ಆಯ್ಕು, ತುಪ್ಪ ಜಸ್ಟ್ ಆಯ್ದು ತುಪ್ಪಳಿ ಹೇಳಕ್ಕು ಹಳತ್ತಿಂಗ ಒಳಿಸುತ್ತಾರೆ ಅರ್ಧ ನೀರು ಅರ್ಧ ಗಟ್ಟಿ ಆಯಕರ ಪಾಕ ಬರಕರೆ ಇಲ್ಲಿಗೆ ತೆಗಿದೆ, ಈ ಪಾಕಕ್ಕೆ ತೆಗಿ. ದಿನಾಗಲೂ ಮಾಡುವಾಗ ಅದು ದಿನಾಗಲೂ ಕಲಿಯಲಿರ್ತು. ಅದು 1 ಸೆಕೆಂಡು ಹೆಚ್ಚು ಕಡಿಮೆ ಆತೊಳಿ ಆದ್ರೆ ಅದರ ಚೆಂದ ಹೋಗುತ್ತು. ಅಮ್ಮ ರುಚಿಗೇನು ಕೊರತೆ ಆಗುತ್ತಿಲ್ಲ ಚೂರು ಹೆಚ್ಚು ಕಡಿಮೆ ಇದ್ದರೆ. ಅಂತ ಇದು ನೋಡಕ್ಕರೆ ನಾವು ಸ್ವಂತ ದಿನಾಗಲೂ ಮೊಸರು ಕಡದು ಬೆಣ್ಣೆ ತೆಗೆದು ಕಾಸಿಯರೇ ಗೊಂತ ಸುಮಾರಿದ್ದಪ್ಪ ಕಲಿಯರೆ. ಇದರಲ್ಲಿ ಈಗ 1 ವರ್ಷದ್ದು ಇದ್ದು, ಇದರಲ್ಲಿ 1 ವರ್ಷದ್ದು ಇಪ್ಪದು. ಎಷ್ಟು ವರ್ಷ ಆತು ನಾವು ಮತ್ತೆ ಇನ್ನೊಂದು ವಿಡಿಯೋಲಿ ಹೇಳ್ತಾ, ಅದು ಇದರಲ್ಲಿ ಹೇಳಲೇ ಇಲ್ಲ. ಈಗ 1 ವರ್ಷದ್ದು ಇದರಲ್ಲಿದ್ದು, ಎಷ್ಟು ವರ್ಷದ್ದೊಳಿ ಮುಂದಾನ ವಿಡಿಯೋಲಿ ಹೇಳ್ತೇವೆ. ವಿಷಯ ನಿಂಗೆ ಗೊತ್ತಾಗಡದು ಹೇಳಿದ್ರೆ, 1000 ದನ ಸಾಂಕೆ ಕೋಳಿ ಇತ್ತಿದ್ದು, 1000 ದನ ಸಾಂಕಕ್ಕೆ ಖರ್ಚು ಎಷ್ಟಿದ್ದು? ಖರ್ಚಿಲ್ಲ, ಅಷ್ಟು ಮಾಡಿ ಎಂಬ ರೇಡಿಯ. ಅಂಬಗ ಇದರಲ್ಲಿ ಕಲಿಯಲೆ ಸುಮಾರು ಇದ್ದು. ಅಂಬಗ 1000 ದಿನ ತುಪ್ಪ ಮಾಡಿಕೊಳ್ಳಿ ಒಂದು ಆಸೆ ಇದ್ದದು, ಅದು ದೇವರು ನೆರವೇರಿಸಿದ. ಈಗ ಹಾಗಲ್ಲ, ಈಗ ಇನ್ನೊಂದು ಹೊಸ ಒಂದು ಯೋಜನೆ ಬೈಂದು, ಅದಕ್ಕೆ ಸಂಪೂರ್ಣ ಸಹಕಾರ ಎಲ್ಲ ಗೋ ಭಕ್ತರು, ಗೋ ಕಿಂಕರರು ಎಲ್ಲರೂ ಮಾಡಿ ಹೇಳಿರೆ, ಆನದು ನಿಂಗಳಲ್ಲಿಗೆ ಬಂದು ಕಲೆಕ್ಟ್ ಮಾಡುವೆ ಅಥವಾ ಎಲ್ಲಾದರೂ ನಿಂಗೆ ತಂದು ಕೊಟ್ಟರು ಅಕ್ಕು. ಇದು ಹೀಗಿತ್ತ ಬಾಟಲು 1010 ಬಾಟ್ಲು ತಂದು ಮಡಗಿದ್ದೆ. ಈಗ 1010 ಬಾಟ್ಲು, 250 ಬಾಟ್ಲು ಇಲ್ಲಿಗೆ ಎತ್ತಿತ್ತು. ಈಗ ಇದರಲ್ಲಿ ಪ್ರತಿಯೊಂದು ಮನೆಯಿಂದಲದೆ ಒಂದು ಕುರ್ತೆ ಅಥವಾ ಎರಡು ಕುರ್ತೆ ತುಪ್ಪ ನಿಂಗ ಊರದ ನನಗೆ ಕೊಡೆ. ಅದಕ್ಕೆ ಎಷ್ಟಾಗುತ್ತೋ ಅದರ ಮೌಲ್ಯ ನಾನು ಕೊಡುವೆ. ಅಥವಾ ನಿಂಗ ಉದಾರವಾಗಿ ಕೊಡ್ತುಳಿ ಆದರೆ ಸುರಭಿ ಗೋಸ್ವರ್ಗಳಿಯನ್ನ ಮನೇಲಿಪ್ಪ ಗೋಶಾಲೆಗೆ, ನಂದಿಕೇಶ್ವರ ಗೋಶಾಲೆಯ ಹೆಸರು ಹೀಗೆ ತಲ್ಲ ಒಂದು ಏರ್ಪಾಡು ಮಾಡ್ತಾ ಒಂದು ವಿಷಯಕ್ಕೆ ಸುರಭಿ ಗೋಸ್ವರ್ಗಳಿ ಹೆಸರು ಮಡಗಿದ್ದು. ಅದರಲ್ಲಿ ನಿಂಗಳ ಮನೆಯ ಒಂದು ತುಪ್ಪ ಎನ್ನ ಹತ್ತಿರ ಇಕ್ಕು, ಅದು ಮಾರಾಟ ಮಾಡಲೆಲ್ಲ ಅಲ್ಲ. ಈ ಒಂದು ಬಾಟ್ಲಿಲಿ ಒಂದು ಕುರ್ತೆ ಅಥವಾ ಎರಡು ಕುರ್ತೆ ನಿಂಗೆ ಕೊಟ್ಟದಿದ್ದರೆ ನಿಂಗಳ ದನದ ಫೋಟೋ ಬೇಕು, ನಿಂಗಳ ಫುಲ್ ಅಡ್ರೆಸ್ ಬೇಕು. ನಿಂಗಳ ಫೋಟೋ ಕೊಟ್ಟರು ಸಂತೋಷ. ನಿಂಗಳ ಫೋಟೋ ಇಲ್ಲೇ ಕೊಡ್ತಿಲ್ಲ ಹೇಳಿದ್ರೆ ತೊಂದರೆ ಇಲ್ಲ, ಇಲ್ಲ ದನದ ಫೋಟೋ ಇರಲಿ, ಯಾವ ಊರೊಳಿ ಬೇಕು, ಫುಲ್ ಅಡ್ರೆಸ್ ಬೇಕು. ಆ ಅಡ್ರೆಸ್ಸಿನ ಈ ಬಾಟಲಿ ಹಾಕಿ, ನಿಂಗ ಕೊಟ್ಟ ತುಪ್ಪವನ್ನು ಹಾಕಿ ಇದರೊಂದಿಗೆ ಮಡಗೋದು. ಮಡಗಿದರೆ ಇನ್ನು ಇಲ್ಲಿ ಶಾಲೆ ಮಕ್ಕಳ, ನೆಂಟರು ಇಷ್ಟರು ಎಲ್ಲರೂ ಕಲಿಯುವ ಮಕ್ಕಳ ಬರೆಕೋಳಿ ಆದರೆ, ಬತ್ತೋಳಿ ಆದರೆ ಅವಕ್ಕೊಂದು ನೋಡ್ಲಿ ಒಂದು ಸೌಕರ್ಯ ಮಾಡಿಕೊಡುವ. ಅಂಬಾಗ ಈಗ ಕೆಲವು ಕಡೆಯಲ್ಲೆಲ್ಲ ಕೆಮಿಕಲ್ ಎಲ್ಲ ಹಾಕಿ ತುಪ್ಪವ ಏನೆಲ್ಲ ಮಾಡಿ ತುಪ್ಪ ಮಾಡಿ ಕೊಡ್ತಾವು, ಟಿವಿಲಿ ಮೊಬೈಲ್ ಎಲ್ಲ ಕಾಣ್ತು. ಒಳ್ಳೆ ತುಪ್ಪ ಹೆಂಗಿರ್ತು ಕಾಂಬಲೆ, ಹಳೆ ತುಪ್ಪ ಕಾಂಬಲೆ ಹೆಂಗಿರ್ತು, ದನದ್ದು ಹೆಂಗಿರ್ತು, ಜರ್ಸಿ ದನದ ತುಪ್ಪ ಹೆಂಗಿರ್ತು, ಎಮ್ಮೆ ತುಪ್ಪ ಹೆಂಗಿರ್ತು, ಮಿಶ್ರ ಮಾಡಿದ ತುಪ್ಪ ಹೆಂಗಿಕ್ಕು, ಫ್ರೆಶ್ ತುಪ್ಪದ ಪರಿಮಳ ಹೆಂಗೆ, ಹಳೆ ತುಪ್ಪದ ಪರಿಮಳ ಹೆಂಗೆ ಹೇಗೆ ಮುಂದಾನ ಜನರೇಷನ್ಗೆ, ಮುಂದಾನ ಮಕ್ಕಳಿಗೆ ತಿಳಿಸಲೇಬೇಕಾಗಿ ಒಂದು ಪ್ರಯತ್ನ ಮಾಡೋದು. ಅಂಬಾಗ 10 ಊರಿಂದ ಹೇಳಿದರೆ ಈ ಮೊಬೈಲ್ ಈ ಚಾನಲ್ ಎಲ್ಲೆಲ್ಲ ಹೋತುಳಿ ನನಗೊಂತಿಲ್ಲ, ಎಲ್ಲಿದ್ದರೂ ಬ್ರಹ್ಮಾಂಡದೊಳಗೆ ಎಲ್ಲಿದ್ದರೂ ಅಲ್ಲಿ ಅವು ಕೊಟ್ಟ ತುಪ್ಪವ ಅಂತ ತಕೊಂಡು ಬತ್ತೆ. ಎನಗೆ ಕೊಡ್ತ ತುಪ್ಪವ ನಿಂಗ ಮೊಸರು ಕಡದು ಬೆಣ್ಣೆ ಮಾಡಿ ಕಾಸಿಕ್ಕಿ ಅದರ ಹಾಗೆ ತಣದ ಕೂಡಲೇ ಒಂದು ಬಾಟ್ಲಿಗೆ ಹಾಕಿ, ಕುಪ್ಪಿ ಬಾಟ್ಲ್ ಹಾಕು, ಪ್ಲಾಸ್ಟಿಕ್ ಬಾಟ್ಲಲ್ಲ ಹಾಕಿ ಮಾಡ್ಕೊಳ್ಳಿ. ಎರಡನೇ ಅದರ ಬಿಸಿಲಿಂಗೆ ಮಡಗೋದ, ಬಿಸಿ ಮಾಡೋದು, ಕರಗಿಸೋದು ಮಾಡ್ಲೇಡಿಯ. ಒಂದರಿ ಕಾಸಿದರೆ ಹಾಗೆ ಇದೆಲ್ಲ ಒಂದರಿ ಕಾಸಿಕ್ಕೆ ಎರಡನೇ ಬಿಸಿ ಮಾಡಿದ್ದಿಲ್ಲ, ಬಿಸಿ ಮಾಡಿದರೆ ಅದರ ಕ್ವಾಲಿಟಿ ಹಾಳಾಗುತ್ತೆ. ಅದು ಒಳ್ಳೇದು ಕೆಟ್ಟದು ನೋಡಕ್ಕೆ ನನಗೆ ಹಾಗೆ ಸೀದಾ ಸರಿಯಾಗಿ ಸಿಕ್ಕಬೇಕು. ಜರ್ಸಿ ದನದ ತುಪ್ಪ ಆದಷ್ಟು ಬೇಡ, ಅಥವಾ ನಿಗಳ ಹತ್ರ ಬೇರೆ ಇಲ್ಲದ್ರೆ ಕೊಡೆಕೊಳ್ಳಿದ್ದರೆ ಆ ದನದ ಫೋಟೋ ಕೊಡಿ, ಅದರ ಸೆಲೆಕ್ಷನ್ ನಾನು ಮಾಡಿ ಒಮ್ಮೆ. 1000 ಮನೆಯಿಂದ ಒಂದು ಕುರ್ತೆ ಅಥವಾ ಎರಡು ಕುರ್ತೆ ತುಪ್ಪ ತಂದು ಮಡಗಲಿದ್ದು. ಇದಕ್ಕೆ ಸಂಪೂರ್ಣ ಸಹಕಾರ ನಿಂಗಳ ಹತ್ರ ನಾನು ಕೋರ್ತೆ. ನಿಂಗೆಲ್ಲ ಇದಕ್ಕೆ ಸಂಪೂರ್ಣ ಸಹಕಾರ ನೀಡಿ ಹೇಳುತ್ತಾ ವಿಶ್ವಾಸದೊಂದಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತೆ. ಮುಂದಿನ ವಿಡಿಯೋಲಿ ಬಾಕಿದ್ದ ವಿಷಯ ಹೇಳ್ತೆ. ಹರೇ ರಾಮ್.